ಸಾರಿ, ಬ್ರೈಡ್ ಆಫ್ ಕ್ರೈಸ್ಟ್ ಅಂದ್ರೆ ಬಾಡಿ ಆಫ್ ಕ್ರೈಸ್ಟ್ ಅಲ್ಲ. ಅದು ಇಸ್ರೇಲರು ಕ್ರಿಸ್ತನ ದೇ ಕ್ರಿಸ್ತನಿಗೆ ವಿವಾಹವಾಗುವಂತ ಸಂಗತಿ ಮುಂದೆ ಹೇಳಿರುವಂಥದ್ದು. ಎರಡನೇದಾಗಿ ನೋಡುವಾಗ ಅವರು ಏನಂತಾರೆ, ಆ ಒಂದು ಸಭೆ ತನ್ನಷ್ಟಕ್ಕೆ ತಾನೇ ಆ ಸಿದ್ಧಪಡಿಸ್ಕೊಂಡಿರುವಂಥದ್ದು ಪಡಿಸಿಕೊಂಡಿರುವಂಥದ್ದು. ಏಳನೇ ಸಂತೋಷ ಪಡೋಣ, ಹರ್ಷ ಪಡೋಣ, ಆತನ ಘನಪಡಿಸೋಣ, ಯಾಕಂದ್ರೆ ಕುರಿಮರಿಯಾದ ಆತನ ವಿವಾಹ ಬಂತು ಬಂತು ಆತನಿಗೆ ವಿವಾಹವಾಗುವ ಕನ್ಯೆಯು ತನ್ನನ್ನು ತಾನೇ ಸಿದ್ಧ ಮಾಡಿಕೊಂಡಿದ್ದಾಳೆ, ತನ್ನನ್ನು ಸಿದ್ಧ ಮಾಡಿಕೊಂಡಿದ್ದಾಳೆ. ಅದು ಯಾರು? ಪ್ರಕಟಣೆ ಅಂತ ಎರಡನೇ ಅಧ್ಯಾಯ ಮೂರನೇ ಅಧ್ಯಾಯ ಸಭೆಗಳಿಗೆ ಬರೆದಿರುವಂತ ಪತ್ರ ನಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಯಾರು ಕೊನೆಯವರೆಗೂ ಕಾದಿರ್ತಾರೋ, ಯಾರು ಹಿಂಸೆಗಳನ್ನು ತಾಕೊಂಡಿರ್ತಾರೋ ಅವರಿಗೆ ನೀತಿ ಎಂಬ ವಸ್ತ್ರ ನಿಲುವಂಗಿನ ನಾನು ಕೊಡ್ತೇನೆ ಅಂತ ದೇವರು ಹೇಳಿದ್ರು. ಇಲ್ಲಿ ಆ ನಿಲುವಂಗಿಯನ್ನು ಹಾಕೊಂಡು ಸಿದ್ಧಪಡಿಸಿಕೊಂಡು, ಯಾಕಂದ್ರೆ ಎಂಟನೇ ವಚನ ನೋಡ್ತೇವೆ ಮುಂದೆ, ಅದೇ ಪ್ರಕಟಣೆ ಅಂತ ಹತ್ತೊಂಬತ್ತನೇ ಅಧ್ಯಾಯ ಎಂಟನೇ ವಚನ, ನಿರ್ಮಲವಾದ ಬಿಳಿ ನಯವಾದ ನಾರುಮಡಿಯನ್ನು ಧರಿಸಿಕೊಳ್ಳೋದಕ್ಕೆ ಆಕೆಗೆ ಅನುಗ್ರಹಿಸೋಣವಾಗಿತ್ತು. ಯಾಕಂದ್ರೆ ಆ ನಾರುಮಡಿಯು ಪರಿಶುದ್ಧರ ನೀತಿಯೇ. ಇದು ಯಾರ್ದು? ಪ್ರಕಟಣೆ ಗ್ರಂಥದಲ್ಲಿ ಹೇಳುವಂತ ಎರಡು ಮೂರು ಏನ್ ಚರ್ಚ್ಗಳಿವೆ, ಏಳು ಚರ್ಚ್ಗಳು ಕೂಡ ಕ್ರಿಸ್ತನ ದೇಹದ ಚರ್ಚ್ಗಳಲ್ಲ. ನಾವು ಕಳೆದ ಪ್ರಾರಂಭದಲ್ಲಿ ನಾವು ಹಾಗೆ ಕಲ್ತಿದ್ದೇವೆ, ಆದ್ರೆ ಅಲ್ಲ. ಅಲ್ಲಿರುವಂತ ಸಭೆಗಳಿಗೆ ವಾಕ್ಯಗಳು ಹೇಳುದು, ಸಭೆ ಸಂಕಟ ಕಾಲದಲ್ಲಿ ಹಾದು ಹೋಗಲಿರುವಂತ ಸಭೆಗಳಿಗೆ ಆ ಮಾತು ಹೇಳ್ತಿರುವಂಥದ್ದು. ಕ್ರಿಸ್ತನ ದೇಹ ಸಂಕಟ ಕಾಲದಲ್ಲಿ ಹೋಗಲ್ಲ. ಸಂಕಟ ಕಾಲ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಕ್ರಿಸ್ತನ ದೇಹ ಈ ಲೋಕದಿಂದ ಎತ್ತಲ್ಪಡುತ್ತೆ.